ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಭಾಗ್ಯ ಕೂತ್ಕೊಂಡು ಯೋಚನೆ ಮಾಡುವಾಗ ಸುನಂದ ಬಂದು, ಭಾಗ್ಯ ಇಲ್ಲಿ ಕೂತ್ಕೊಂಡು ಏನು ಮಾಡ್ತಿದ್ಯಾ, ಹೋಗಿ ಊಟಕ್ಕೆ ರೆಡಿ ಮಾಡು ಅಂತಾರೆ. ಈಗಲೇನಾ ಅಂತಾಳೆ ಭಾಗ್ಯ. ಹೌದು ಅಂತಾರೆ ಅಮ್ಮ. ಅದು ಅತ್ತೆ ಮಾವ ಈಗ ತಾನೇ ಊಟಕ್ಕೆ ಮುಂಚೆ ತಗೋತಾರಲ್ಲ ಮಾತ್ರೆನ ತಗೊಂಡಿದ್ದಾರೆ, 15 ನಿಮಿಷ ಆಗಲಿ ಅಂತಾಳೆ ಭಾಗ್ಯ. ನಾನು ನಿನ್ನ ಅತ್ತೆ ಮಾವನ ಬಗ್ಗೆ ಮಾತಾಡ್ತಿಲ್ಲ ಕಣೆ, ನಾನು ಮಾತಾಡ್ತಿರೋದು ನಿನ್ನ ಗಂಡನ ಬಗ್ಗೆ. ಪಾಪ ಆಫೀಸಿಂದ ನೇರವಾಗಿ ಮನೆಗೆ ಬಂದಿದ್ದಾನೆ, ಎಷ್ಟು ಹೊಟ್ಟೆ ಹಸಿವಾಗಿರುತ್ತೋ ಏನೋ, ಅದಕ್ಕೆ ಊಟಕ್ಕೆ ತಯಾರು ಮಾಡು ಅಂದೆ. ನಿನ್ನ ಅತ್ತೆ ಮಾವ ಅವ್ರ ಟೈಮ್ಗೆ ಅವ್ರು ಬಂದೇ ಬರ್ತಾರೆ ಅಂತಾರೆ ಸುನಂದ. ಇನ್ನು ಸ್ವಲ್ಪ ಹೊತ್ತಮ್ಮ ಅತ್ತೆ ಮಾವ ಎಲ್ಲರೂ ಬರ್ತಾರೆ, ಎಲ್ಲರೂ ಒಟ್ಟಿಗೆ ಊಟ ಮಾಡಿದ್ರಾಯಿತು ಅಂತಾಳೆ ಭಾಗ್ಯ. ಭಾಗ್ಯ ನಾನು ಹೇಳೋದು ಕೇಳು, ಊಟಕ್ಕೆ ತಯಾರು ಮಾಡು, ನಿನ್ನ ಗಂಡನ ಕರಿತೀನಿ ಅಂತಾರೆ ಸುನಂದ. ಅಮ್ಮ ಯಾಕೆ ವಿಚಿತ್ರವಾಗಿ ಆಡ್ತಿದ್ಯಾ, ಅವರೇನು ಈ ಮನೆ ಹೊಸಬರ, ಅವರಿಗೂ ಗೊತ್ತು ಈ ಮನೇಲಿ ಎಲ್ಲರೂ ಒಟ್ಟಿಗೆ ಊಟ ಮಾಡೋದು ಅಂತ ಅಂತಾಳೆ ಭಾಗ್ಯ. ಆಗ ಸುನಂದ ಬಂದು, ಏನು ಅಮ್ಮ ಮಗಳು ಇಬ್ಬರದ್ದು ವಾದ ನಡೀತಿದೆಯಲ್ಲ ಅಂತಾರೆ. ಏನಿಲ್ಲ ಅತ್ತೆ, ಇವ್ರು ಬಂದಿದ್ದಾರಲ್ಲ ಅವ್ರಿಗೆ ಊಟ ಕೊಡು ಅಂತಿದ್ರು, ನಾನೆಲ್ಲರೂ ಒಟ್ಟಿಗೆ ಊಟ ಮಾಡೋಣ ಅಂತಿದ್ದೆ ಅಂತಾಳೆ ಭಾಗ್ಯ. ಹಾಗಲ್ಲ, ಅಳಿಯಂದರು ಆಫೀಸಿಂದ ನೇರವಾಗಿ ಮನೆಗೆ ಬಂದಿದ್ದಾರಲ್ಲ, ಹಸ್ಕೊಂಡಿರ್ತಾರೆ, ಅದಕ್ಕೆ ಊಟಕ್ಕೆ ತಯಾರು ಮಾಡು ಅಂದೆ. ಆ ಮಿಟ್ಕಲಾಡಿ ಅಡುಗೆ ಮಾಡಲ್ಲ ಅಂತ ನಿಮಗೂ ಗೊತ್ತಿದೆ ಅಲ್ವಾ, ಅದಕ್ಕೆ ಅಳಿಯಂದರು ಇಲ್ಲಿಗೆ ಬಂದಿರ್ತಾರೆ, ಅವರಿಗೆ ಬಾಯಿ ಬಿಟ್ಟು ಕೇಳೋಕ್ಕೆ ಸಂಕೋಚ ಆಗುತ್ತೆ, ನಾವೇ ಅರ್ಥ ಮಾಡ್ಕೋಬೇಕು ಅಂತಾರೆ ಸುನಂದ. ಸುನಂದ ಸರಿಯಾಗೇ ಹೇಳ್ತಿದ್ದಾರೆ, ಹಸ್ಕೊಂಡು ಬಂದಿರ್ತಾನೆ, ಅವನಿಗೆ ಈ ಮನೆಗೂ ಮಿಟ್ಕಲಾಡಿ ಮನೆಗೂ ವ್ಯತ್ಯಾಸ ಗೊತ್ತಾಗಬೇಕು, ಅದಕ್ಕೆ ನೀನು ಊಟಕ್ಕೆ ಹಾಕಲೇಬೇಕು, ನಾನು ಅವರನ್ನೆಲ್ಲ ಊಟಕ್ಕೆ ಕರೆದು ಬರ್ತೀನಿ ಅಂತಾರೆ ಕುಸುಮ. ನಿಜ ಹೇಳಬೇಕು ಅಂದರೆ ಅಳಿಯಂದ್ರಿಗೆ ಈ ಮನೆಗೆ ಇಲ್ಲದೇ ಇರೋ ನೋವು ಕಾಡಿರಬೇಕು, ಅದಕ್ಕೆ ಬಿಟ್ಟಿರೋಕ್ಕಾಗದೆ ಓಡಿ ಬಂದಿದ್ದಾರೆ ಅಂತಾರೆ ಸುನಂದ. ಭಾಗ್ಯ ಸ್ವಲ್ಪ ದಿನ ಹೊಂದ್ಕೊಂಡು ಹೋಗು ಅಂತಾರೆ. ಅವ್ರ ಈಗೋಗೆ ನಾನು ಯಾಕೆ ಬದಲಾಗಬೇಕು ಅಂತಾಳೆ ಭಾಗ್ಯ. ಹೆಣ್ಮಕ್ಳು ಹೊಂದ್ಕೊಂಡು ಹೋಗೋದನ್ನು ಕಲಿಬೇಕು, ಹೊಂದ್ಕೊಂಡು ಹೋಗು ಅಂತಾರೆ ಸುನಂದ. ಈಚೆ ಶ್ರೇಷ್ಠ ತಾಂಡವ್ಗೆ ಕಾಯ್ತಾ ಹೊರಗಡೆ ನಿಂತ್ಕೊಂಡು, ಎಲ್ಲಿ ಹೋದ ಇವನು, ಆಫೀಸ್ ಆಗಲೇ ಬಿಟ್ಟಿರುತ್ತೆ ತಾನೇ, ಬರೋದಕ್ಕೆ ಏನು ಇವನಿಗೆ ಅಂತ ಅಲ್ಲೇ ಕೂತ್ಕೋತಾಳೆ. ನಾನು ಜಗಳ ಆಡಿದ್ದಕ್ಕೆ ಏನಾದರೂ ಸಿಟ್ಟು ಮಾಡ್ಕೊಂಡ ಹೇಗೆ? ಹಾಗೇನಿಲ್ಲ, ಇದೇನು ಹೊಸ್ದಲ್ಲ, ಒಂದು ಸರ್ತಿ ಕಾಲ್ ಮಾಡ್ತೀನಿ ಅಂತ ಕಾಲ್ ಮಾಡಿ, ಅಲ್ಲ ಮೀಟಿಂಗ್ ಅದು ಇದು ಅಂತ ಇನ್ನೂ ಅಲ್ಲೇ ಇದ್ದಾನೆ ಹೇಗೆ, ಜಸ್ಟ್ ಇನ್ಫಾರ್ಮ್ ಮಾಡಬೇಕು ಅನ್ನೋ ಕಾಮನ್ ಸೆನ್ಸ್ ಇಲ್ವಾ ಅವನಿಗೆ? ಮನುಗೆ ಒಂದು ಸಲ ಕಾಲ್ ಮಾಡಿ ವಿಚಾರಿಸ್ತೀನಿ ಅಂತ ಕಾಲ್ ಮಾಡಿದಾಗ ಅವ್ರಾಗಲೇ ಹೋಗಿದ್ದಾರೆ ಅಂತಾರೆ ಅವರು. ಎಲ್ಲಿ ಹೋದ ಇವನು, ಮತ್ತೆ ಮನೆಗೇನಾದರೂ ಹೋದ್ನಾ, ಕುಸುಮತ್ತೆ ಮಸಲತ್ತೆ ಏನಾದರೂ ಮಾಡಿದ್ರಾ? ಇಲ್ಲ ಇಲ್ಲ, ಅಲ್ಲಿಗೆ ಹೋಗೋಕ್ಕೆ ಚಾನ್ಸೇ ಇಲ್ಲ, ವೆಯ್ಟ್ ಮಾಡ್ತೀನಿ ಅಂತಾಳೆ ಶ್ರೇಷ್ಠ. ಈಚೆ ಕುಸುಮ ಸುನಂದ ಇಬ್ಬರು ಭಾಗ್ಯ ಬೇಗ ಊಟ ತಯಾರು ರೆಡಿ ಮಾಡು ಅಂತ ಹೋಗ್ತಾರೆ. ಅಲ್ಲ ಇವರಿಗೋಸ್ಕರ ನಾನು ಮತ್ತೆ ಬದಲಾಗಬೇಕಾ ಅಂತ ಅಳ್ತಾಳೆ ಭಾಗ್ಯ. ಈಚೆ ತಾಂಡವ್ ಬ್ಯಾಗ್ ತಗೊಂಡು ಹೋಗಬೇಕು ಅನ್ನುವಾಗ ರೂಮ್ ಹತ್ರ ಸುನಂದ ಮತ್ತು ಕುಸುಮ ಅಡ್ಡ ನಿಂತ್ಕೊಂಡು ತಾಂಡವನ್ನೇ ನೋಡ್ತಿರ್ತಾರೆ. ಆಗ ತಾಂಡವ್ಗೆ ಶ್ರೇಷ್ಠನ ಕಾಲ್ ಬರುತ್ತೆ. ಹಾಳ ಶ್ರೇಷ್ಠ, ಎಷ್ಟು ಸಲ ಫೋನ್ ಮಾಡ್ತಾಳೆ, ಪದೇ ಪದೇ ಫೋನ್ ಮಾಡ್ತಾನೆ ಇರ್ತಾಳೆ. ಇವಳ ಪ್ರಕಾರ ಏನು ನಾನು ಇವಳಿಗೋಸ್ಕರ ಕಾಯ್ತಾ ಬಿದ್ದಿರಬೇಕಾ, ನಾನು ರಿಸೀವ್ ಮಾಡಲ್ಲ, ಏನು ಮಾಡ್ತಾಳೋ ಮಾಡ್ಕೊಳ್ಳಿ ಅಂತಾನೆ. ಆಗ ಕುಸುಮ ಸುನಂದ ಹತ್ರ, ಇಷ್ಟು ದಿನ ಅವಳು ಫೋನ್ಗೆ ಕಾಯ್ತಿದ್ದವನು ಈಗ ಫೋನ್ ಬಂದರೆ ಕಟ್ ಮಾಡಿ ಬಿಸಾಕ ಅಂತಾರೆ ಕುಸುಮ. ಹೌದು ವ್ಯಕ್ತಿಯಮ್ಮ, ಅವನಿಗೆ ಆ ಮಿಟುಕ್ಲಾಡಿ ಸವಾಸ ಸಾಕನ್ಸಿರಬೇಕು, ಅದಕ್ಕೆ ಫೋನ್ ಕಟ್ ಮಾಡ್ತಿದ್ದಾನೆ, ಬನ್ನಿ ಬನ್ನಿ ಉರಿಯೋ ಬೆಂಕಿಗೆ ತುಪ್ಪ ಸುರಿಯೋಣ ಅಂತೆ ಅಂತಾರೆ ಸುನಂದ. ರಾಜ ಅಂತ ಕುಸುಮ ಅಳಿಯಂದರೆ ಅಂತ ಸುನಂದ ಅವನ ಹತ್ರ ಹೋಗ್ತಾರೆ. ಇದೇನಿದು, ಬ್ಯಾಗೆಲ್ಲ ರೆಡಿ ಮಾಡ್ಕೊಂಡು ಎಲ್ಲಿಗೆ ಹೊರಟಿದ್ಯಪ್ಪ ಅಂತಾರೆ ಕುಸುಮ. ನಾನೆಲ್ಲಿಗೆ ಹೋದರೆ ನಿನಗೇನಮ್ಮ, ನಿನಗೆ ಮನೇಲಿ ಮುದ್ದಿನ ಸೊಸೆ ಇದ್ದಾಳಲ್ಲ ಅಷ್ಟು ಸಾಕ್ತಾನೆ, ನಿನಗೆ ನಾನ್ಯಾಕೆ ಅಂತಾನೆ ತಾಂಡವ್. ಅದು ಹೇಗಾಗುತ್ತೆ ಹೇಳಿ ಅಂದರೆ ನೀವಿಬ್ಬರು ಮನೇಲಿರೋದು ನಮಗೆ ತುಂಬ ಮುಖ್ಯ ಅಂತಾರೆ ಸುನಂದ. ಹಾಗಾದರೆ ಇದೊಂದು ಕೆಟ್ಟ ಕನಸು ಅಂತ ಮರ್ತ್ಬಿಡಿ, ಅವಳಿರೋ ಜಾಗದಲ್ಲಿ ನಾನು ಮಾತ್ರ ಇರಲ್ಲ ಅಂತಾನೆ ತಾಂಡವ್. ಅದು ಹೇಗಾಗುತ್ತೆ ರಾಜ, ಅಪ್ಪ ಅಮ್ಮಂಗೆ ಸಹಾಯ ಮಾಡೋಣ ಅಂತ ಬಂದಿದ್ಯಾ, ನೀನಿದ್ರೆ ನಮಗೂ ಅನುಕೂಲ ಅಲ್ವೇನಪ್ಪ ಅಂತಾರೆ ಕುಸುಮ. ಅವಳಿದ್ರೆ ನನ್ನ ಕೈನಲ್ಲಿ ಇರೋದಕ್ಕಾಗಲ್ಲ ಅಮ್ಮ, ನಾನು ಹೊರಡ್ತಿದ್ದೀನಿ ಅಂತಾನೆ ತಾಂಡವ್. ಏ ಇಲ್ಲಿ ನೋಡು, ಆಯ್ತಪ್ಪ ನೀನು ಹೊರಡು, ಆದರೆ ರಾತ್ರಿ ತಡ ಆಗಿದೆ, ಒಂದೆರಡು ತುತ್ತು ಊಟ ಮಾಡ್ಕೊಂಡು ಹೋಗು ಅಂತಾರೆ ಕುಸುಮ. ಊಟ ಎಲ್ಲ ಬೇಡ ಅಮ್ಮ ಅಂತಾನೆ ತಾಂಡವ್. ಹಾಗೆ ಹೇಳಿದರೆ ಹೇಗಪ್ಪ, ನೀನು ಹೋಗಿ ಇನ್ನು 2 ದಿನವೂ ಆಗಿಲ್ಲ, ಹೇಗೆ ಸೊರಗಿದೆ ನೋಡು, ಒಂದೆರಡು ತುತ್ತು ಊಟ ಮಾಡ್ಕೊಂಡು ಹೋಗಪ್ಪ ಅಂತಾರೆ ಕುಸುಮ. ಬೆಳಿಗ್ಗೆಯಿಂದ ಏನೂ ತಿಂದಿಲ್ಲ, ಹೊಟ್ಟೆ ತಳ ಆಗ್ತಿದೆ, ಈ ಶ್ರೇಷ್ಠ ಮನೇಲಿ ಪಕ್ಕ ಏನೂ ಮಾಡಿರಲ್ಲ, ಏನೇ ಆದರೂ ಭಾಗ್ಯನ ಕೈ ರುಚಿ ಸೂಪರಾಗಿರುತ್ತೆ, ತಿಂದ್ಕೊಂಡೇ ಹೋಗೋಣ ಅಂತ ಯೋಚನೆ ಮಾಡ್ತಾನೆ ತಾಂಡವ್. ಬಾ ರಾಜ, ಅಮ್ಮನ ಮಾತು ಕೇಳಲ್ವಾ ಅಂತಾರೆ ಕುಸುಮ. ನನಗೆ ಭಾಗ್ಯ ಮಾಡಿರೋ ತಿನ್ನೋಕ್ಕೆ ಇಷ್ಟ ಇಲ್ಲ, ಬಟ್ ನೀನು ಇಷ್ಟೊಂದು ಫೋರ್ಸ್ ಮಾಡ್ತಿದ್ದೀಯಾ ಅಂದರೆ ನಿನಗೋಸ್ಕರ ನಾನು ತಿನ್ಕೊಂಡೇ ಹೋಗ್ತೀನಿ ಅಂತಾನೆ ತಾಂಡವ್. ಬಾ ಅಂತ ಕುಸುಮ ತಾಂಡವ್ನ ಊಟಕ್ಕೆ ಕರ್ಕೊಂಡು ಬರ್ತಾರೆ. ಈಚೆ ಭಾಗ್ಯನ ಹೆಗಲ ಮೇಲೆ ಸುಂದ್ರಿ ಕೈ ಇಟ್ಟು, ಭಾಗ್ಯ ನಿನ್ನ ನೋವು ನನಗೆ ತುಂಬ ಚೆನ್ನಾಗಿ ಅರ್ಥ ಆಗ್ತಿದೆ ಅಂತಾಳೆ. ಇವರಿಗೋಸ್ಕರ ತಾನೇ ನನ್ನ ಆಸೆ ಕನಸುಗಳನ್ನೆಲ್ಲ ಮರ್ತಿದ್ದು, ಅಷ್ಟೆಲ್ಲ ಮಾಡಿದರು ನನ್ನನ್ನು ಅವರಿಂದ ದೂರ ಇಟ್ಟರು, ಈಗಲೂ ನನ್ನ ಬದಲಾಗು ಅಂತಿದ್ದಾರೆ, ಏನು ಸುಂದ್ರಕ್ಕ ಅಂತಾಳೆ ಭಾಗ್ಯ. ಹೆಣ್ಮಕ್ಳ ಜೀವನನೇ ಹಾಗೆ ಅಂತಾಳೆ ಸುಂದ್ರಿ. ನನ್ನ ಗೊಂಬೆನ ಕ್ಷಣ ಕ್ಷಣಕ್ಕೂ ಬದಲಾಗೋಕ್ಕೆ ಅಂತ ಅಳ್ತಾಳೆ ಭಾಗ್ಯ. ನೀನೀಗ ಗಟ್ಟಿಯಾಗಿರಬೇಕು, ಮೊದಲು ಕಣ್ಣೀರು ಒರೆಸ್ಕೊ ಅಂತಾಳೆ ಸುಂದ್ರಿ. ಈಚೆ ತಾಂಡವ್ ಸುನಂದ ಕುಸುಮನ ಕರ್ಕೊಂಡು ಬಂದು, ಭಾಗ್ಯ ಇನ್ನೂ ಊಟಕ್ಕೆ ರೆಡಿ ಮಾಡಿಲ್ವಾ, ಹೋಗು ಬೇಗ ಬಡಿಸು ಅಂತಾರೆ. ಭಾಗ್ಯ ಹೋಗ್ತಾಳೆ. ತಾಂಡವ್ ಮತ್ತು ಮನೆಯವರೆಲ್ಲ ಊಟಕ್ಕೆ ಕೂರ್ತಾರೆ. ಭಾಗ್ಯ ಬಡಿಸ್ತಾಳೆ. ಅಕ್ಕ ನಾವೆಲ್ಲ ಒಟ್ಟಿಗೆ ಕೂತು ತಿಂದು ತುಂಬ ದಿನ ಆಗಿತ್ತು, ನನಗೆ ತುಂಬ ಖುಷಿ ಆಗ್ತಿದೆ ಅಂತಾನೆ ಗುಂಡ. ನನಗೂ ಅಷ್ಟೇ ಅಂತಾಳೆ ತನ್ವಿ. ರಾಜ ಶುರು ಮಾಡು ಅಂತಾರೆ ಕುಸುಮ. ತಾಂಡವ್ ಗಬಗಬ ಅಂತ ತಿಂತಾನೆ. ಎಲ್ಲರೂ ಅವನ್ನ ಶಾಕ್ನಿಂದ ನೋಡ್ತಾರೆ. ಚಪಾತಿ ಹಾಕು ಅಂತಾನೆ ತಾಂಡವ್. ಪೂಜಾ, ಕೆಲವರು ಹುಟ್ಟಿರೋದೇ ತಿನ್ನೋಕೆ ಅನ್ನೋ ಮಾತಿದೆ, ಕೇಳಿದ್ಯಾ ನೀನು? ಅದು ಈ ಮನೇಲಿ ಒಬ್ಬರಿಗೆ ಅನ್ವಯಿಸುತ್ತೆ, ಈಗ ತಿಂತಾ ಇರೋದು ನೋಡು ಅಂತಾರೆ ಧರ್ಮರಾಜ್. ರೀ ಹಾಗೆಲ್ಲ ಮಾತಾಡಬೇಡಿ, ಏನೇ ಆದರೂ ತಾಂಡವ್ ನಮ್ಮ ಮಗ ತಾನೇ ಅಂತಾರೆ ಕುಸುಮ. ಭಾಗ್ಯ ಅನ್ನ ಸಾಂಬಾರು ಹಾಕು, ನಿಜವಾಗ್ಲೂ ಅಡುಗೆ ಎಲ್ಲ ಸೂಪರಾಗಿದೆ, ಅಡುಗೆ ವಿಷಯದಲ್ಲಿ ನಿನ್ನ ಕೈ ರುಚಿನ ಯಾರೂ ಮೀರ್ಸೋಕೆ ಆಗಲ್ಲ ಅಂತಾನೆ ತಾಂಡವ್. ಭಾಗ್ಯ ತಾಂಡವ್ಗೆ ಅನ್ನ ಹಾಕ್ತಾಳೆ. ಇನ್ನೂ ಹಾಕು ಅಂತಾನೆ ತಾಂಡವ್. ಗಬಗಬ ಅಂತ ಊಟ ತಿಂತಾನೆ. ಪಾಪ ತುಂಬ ಹಸಿವಾಗಿರಬೇಕು, ಆ ಚಿನ್ಮಿಣಿ ಏನೂ ಮಾಡಿ ಬಡಿಸ್ಲಿಲ್ವೇನೋ ಅಂತಾಳೆ ಸುಂದ್ರಿ. ತಾಂಡವ್ ಹೊಟ್ಟೆ ತುಂಬ ತಿಂದು ಕೈ ತೊಳೆದು, ಈ ಮಾತನ್ನು ಭಾಗ್ಯ ಬಿಟ್ಟು ಎಲ್ಲರೂ ಕೇಳಿಸ್ಕೊಳ್ಳಿ, ನಿಮ್ಗೆ ಏನು ಸಹಾಯ ಬೇಕಿದ್ರೂ ಕೇಳಿ ಮಾಡ್ತೀನಿ, ನಾನು ಈ ಮನೆ ಮಗನೇ ಅಂತಾನೆ ತಾಂಡವ್. ರಾಜ ಅಂತ ಕುಸುಮ ಹೇಳುವಾಗ, ನೀನು ಇಲ್ಲೇ ಇರು ಅಂತ ಮಾತ್ರ ಹೇಳಬೇಡ, ನಿನಗೆ ಯಾವ ಸಹಾಯ ಬೇಕಿದ್ರೂ ಮಾಡ್ತೀನಿ, ಈ ಮನೇಲಿ ಇವಳಿರೋ ತನಕ ನಾನಿರಲ್ಲ ಅಂತ ತಾಂಡವ್ ಅಲ್ಲಿಂದ ಹೋಗ್ತಾನೆ. ಕುಸುಮ ಬೀಗ್ರೆ, ಅವನು ಬಂದ ತಕ್ಷಣ ಆ ರೀತಿ ಯಾಕೆ ಬಿಹೇವ್ ಮಾಡ್ತೀರಾ ಅಂತಾರೆ ಧರ್ಮರಾಜ್.
ಹೋದರೆ ಹೋಗಲಿ ಅಂತ ಬಿಟ್ಟರೆ ನಾಳೆ ತಲೆ ಮೇಲೆ ಕೈ ಇಟ್ಕೊಂಡು ಕೂತ್ಕೊಳ್ಬೇಕಾಗತ್ತೆ ಅಂತಾರೆ ಸುನಂದ. ಹಾಗೆಲ್ಲ ಏನೂ ಆಗಲ್ಲ ಅಂತಾಳೆ ಭಾಗ್ಯ. ಸುನಂದ ಹೇಳೋದು ಸರಿಯಾಗಿದೆ. ನಾವು ಇಷ್ಟೆಲ್ಲ ಮಾಡೋದು ನಿನ್ನ ಸಂಸಾರ ಚೆನ್ನಾಗಾಗಲಿ, ನೀನು ರಾಜ ಸಂತೋಷವಾಗಿ ಸಂಸಾರ ಮಾಡಲಿ ಅಂತ ತಾನೇ ಅಂತಾರೆ ಕುಸುಮ. ಕುಸುಮ, ನೀನು ಮಾಡೋದು ವ್ಯರ್ಥ ಪ್ರಯತ್ನ. ತಾಂಡವ್ ಬದಲಾಗಲ್ಲ, ಆಗಲ್ಲ, ಆಗಲ್ಲ ಅಂತಾರೆ ಧರ್ಮರಾಜ್. ಬದಲಾಗ್ತಾನೆ, ಆಗ್ತಾನೆ, ಆಗ್ತಾನೆ. ನಾನು ಬದಲಾಯಿಸ್ತೀನಿ. ನಿಮಗೆ ಎಲ್ರಿಗೂ ಹೇಳ್ತಿದ್ದೀನಿ ಕೇಳಿ. ತಾಂಡವ್ ಮನೆಗೆ ಬಂದೇ ಬರ್ತಾನೆ, ಎಲ್ಲ ಮೊದಲಿನ ಥರ ಆಗೇ ಆಗುತ್ತೆ. ಭಾಗ್ಯ, ನೀನು ನಾನು ಅಂದ್ಕೊಂಡಂಗಿದ್ರೆ ಎಲ್ಲ ಸರಿ ಹೋಗುತ್ತೆ ಅಂತಾರೆ ಕುಸುಮ. ಅಲ್ಲ, ನೀವೆಲ್ಲ ಯಾಕೆ ಭಾಗ್ಯನ ಬದಲಾಗಬೇಕು ಅಂತೀರಾ? ನಿಮ್ಮ ಮಗನಿಗೂ ಬದಲಾಗೋಕೆ ಹೇಳಿ ಅಂತಾಳೆ ಸುಂದ್ರಿ. ಅವನು ಬದಲಾಗಲ್ಲ, ಅದಕ್ಕೆ ಭಾಗ್ಯ ಬದಲಾಗಬೇಕು ಅಂತಾರೆ ಸುನಂದ. ನೋಡಿ, ನಾವೇನೇ ಮಾಡಿದರೂ ಈ ಮನೆಗೆ ಒಳ್ಳೇದಾಗಲಿ ಅಂತ ಮಾಡ್ತಿರೋದು. ಭಾಗ್ಯ, ನಿನ್ನ ತಾಂಡವನ ಒಂದು ಮಾಡೇ ಮಾಡ್ತೀನಿ, ಇದ್ರ ಬಗ್ಗೆ ಹೆಚ್ಚಿಗೆ ಚರ್ಚೆ ಬೇಡ ಅಂತ ಕುಸುಮ ಅಲ್ಲಿಂದ ಹೋಗ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.